Hi friends, welcome back to my channel. ನಾನು ಬಳೆಶಾಸ್ತ್ರದ ವಿಡಿಯೋನ ಇವತ್ತು ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಫಸ್ಟು ಮನೆಯವರು ಯಾರಾದರೂ ಇಡ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಮಾಮ ಇವರು, ಅಮ್ಮನ ತಮ್ಮ, ಅವ್ರ ಹತ್ರ ಇಡ್ಸೋಣ ಅಂತ ಹೇಳ್ಬಿಟ್ಟು ಇಡಿಸ್ತಾ ಇದ್ದಾರೆ. ಒಂದೆರಡೆರಡು ಬಳೆ ಹಾಕಿದ್ರು ಅಷ್ಟೇ. ಅದಾದಮೇಲೆ ಆಂಟಿ ಬಳೆ ಏನು ತೊಗೊಂಡು ಬಂದಿದ್ರಲ್ಲ ಆಂಟಿನೇ ಹಾಕಿದರು. ಬಳೆಶಾಸ್ತ್ರ ಮತ್ತು ಅರಿಶಿಣ ಶಾಸ್ತ್ರ ಮತ್ತು ಮನೆ ಬಿಡೋ ಶಾಸ್ತ್ರ. ಅಂದರೆ ಈಗ ನಮ್ಮಲ್ಲಿ ಟ್ಯೂಸ್ಡೇ ಬಂದಿರೋ ಕಾರಣ ರಿಸೆಪ್ಷನ್ನು ಅವತ್ತು ಈವ್ನಿಂಗು. ಸೊ ಮಂಗಳವಾರದಿಂದ ತವ್ರ ಮನೆಯಿಂದ ಹೆಣ್ಮಕ್ಳನ್ನು ಕಳಿಸಲ್ಲ ಯಾರು, ಗೊತ್ತೇ ಇರತ್ತೆ ಎಲ್ರಿಗೂ. ಸೊ ನಾವು ಸೋಮವಾರ ನೈಟೇ ಬಿಡ್ಸೋಣ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಮ್ಮ ಎಲ್ಲ ಡಿಸೈಡ್ ಮಾಡಿಬಿಟ್ಟು ಸೋಮವಾರ ನೈಟು ಎದುರುಗಡೆ ಮನೆ ಗೊತ್ತಿರೋರ ರಿಲೇಷನ್ನೇ, ದೂರದ ರಿಲೇಷನ್ನು, ಅವ್ರ ಮನೆಗೆ ಬಿಟ್ಟಿದ್ರು. ಇದು ಅರಿಶಿಣ ಶಾಸ್ತ್ರದ್ದು. ಬಳೆ ಎಲ್ಲ ಇಟ್ಟರು, ಅವರಿಗೆಲ್ಲ ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಕಳಿಸಿದ್ರು. ಅರಿಶಿಣ ಶಾಸ್ತ್ರಕ್ಕೂ ಅಷ್ಟೇ ಬೆನ್ನತ್ಲು ಅಂತ ಹೇಳ್ಬಿಟ್ಟು ಕೂರಿಸ್ತಾರೆ ನಮ್ಮ ಕಡೆ. ಆ ಥರ ನನ್ನ ತಂಗಿ ಇದ್ದಾಳೆ, ನಮ್ಮ ಚಿಕ್ಕಮ್ಮನ ಮಗಳು ಮೇಘ ಅಂತ ಹೇಳ್ಬಿಟ್ಟು ಅವರನ್ನು ಕೂರಿಸಿದ್ರು. ನಮ್ಮ ಅಕ್ಕನಿಗೆ ಯಾರೂ ತಂಗಿ ಇಲ್ಲ, ಅವಳೇ ಲಾಸ್ಟ್ನೇ ಅವಳಾಗಿರೋ ಕಾರಣ ಅವಳಿಗೆ ಕೂರಿಸಿದ್ರು. ಈಗ ಅವರು ಅರಿಶಿನ ಹಚ್ಬಿಟ್ಟು ಶಾಸ್ತ್ರ ಮಾಡ್ತಾರೆ. ಅಕ್ಷತೆ ಹಾಕೋದಾಗಿರ್ಬೋದು, ಇಬ್ಬರಿಗೂ ಅರಿಶಿನ ಹಚ್ಚಿ ಹಚ್ತಾರೆ. ಒಬ್ರನ್ನ ಕೂರಿಸ್ಬಾರ್ದಲ್ಲ ಅಂತ ಹೇಳ್ಬಿಟ್ಟು ಇಬ್ಬರನ್ನ ಕೂರಿಸ್ತಾರೆ. ಇದು ಮನೇಲಿ ಅರಿಶಿನ, ಚೌಟ್ರಿಲಿ ಮತ್ತು ನೈಟು ಅರಿಶಿನ ಶಾಸ್ತ್ರ ಮಾಡ್ತಾರೆ. ಅದು ವ್ಲಾಗ್ನು ನಾನು ಹಾಕ್ತೀನಿ, ಅದು ತುಂಬ ಚೆನ್ನಾಗಿರುತ್ತೆ. ಹುಡುಗ ಮತ್ತು ಹುಡುಗಿ ಕೂರಿಸ್ಬಿಟ್ಟು ಮಾಡ್ತಾರೆ. ಅದು ರಿಸೆಪ್ಷನ್ ಎಲ್ಲ ಆದಮೇಲೆ ಮಾಡ್ತಾರೆ. ಒಂದು twelve o'clock one o'clock ಮೇಲಾಗತ್ತೆ. ಅವತ್ತೆಲ್ಲ ಫುಲ್ ನಿದ್ರೆ ಇರಲ್ಲ. ಈ ಥರ ಎಲ್ಲ ಮದುವೆಗಳಲ್ಲೂ ಮಾಡ್ತಾರದು. ಕಾಲಿಗೆ ಕೈಗಾಗಿರ್ಬೋದು ಅರಿಶಿನ ಹಚ್ತಾರೆ. ಒಂದೊಂದು ಊರ ಕಡೆ ಒಂದೊಂದು ಥರ ಶಾಸ್ತ್ರಗಳಿರುತ್ತೆ. ನಮ್ಮ ಕಡೆ ಹೀಗಿರುತ್ತೆ. ಇವಾಗ ಅರಿಶಿನ ಹಚ್ತಾರು ನನ್ನ ಅಕ್ಕನ ಚಿಕ್ಕಮ್ಮನ ಮಗಳು ಚೈತ್ರ ಅಂತ ಹೇಳ್ಬಿಟ್ಟು. ಆ ಅಕ್ಕ ಕೂಡ ಅವರಿಗೆ, ನನ್ನ ಅಕ್ಕನಿಗೆ ಅಕ್ಕ ಆಗಬೇಕು. ಎಲ್ಲರೂ ಪ್ರತಿಯೊಬ್ಬರು ಇರೋರೆಲ್ಲ ಹಚ್ತಾರೆ. ನಾನು ಸ್ವಲ್ಪ ಜನದಷ್ಟೇ ವೀಡಿಯೋ ಮಾಡ್ಕೊಂಡಿದ್ದೀನಿ, ಎಲ್ರದ್ದು ಮಾಡೋಕ್ಕಾಗಿಲ್ಲ. ಅದಾದಮೇಲೆ ನಾವು ಆಚೆ ಅರ್ಶಿಣಕ್ಕೆ ನೀರು ಹಾಕಬೇಕಲ್ಲ, ಸೊ ನಾವು ಅದಕ್ಕೆ ನನ್ನ ತಂಗಿ ಮತ್ತು ನಾನು ಸೇರಿಕೊಂಡು ಡೆಕೋರೇಟ್ ಮಾಡ್ತಾಯಿದ್ವಿ. ಬಕೆಟಿಗೆ ಅದು ಪ್ಲಾಸ್ಟಿಕ್ ಚೆಂಡು ಹೂವು ಎಲ್ಲ ಬರುತ್ತಲ್ಲ, ಅದೆಲ್ಲ ಕಟ್ಬಿಟ್ಟು ಒರಿಜಿನಲ್ ಫ್ಲವರ್ಸ್ನ ನಾವು ನೀರೊಳಗಡೆ ಹಾಕಿದ್ದೀವಿ. ಫೋಟೋಗೆ ಜಸ್ಟ್ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದೀವಿ. ಅಕ್ಕಂದು ಮೇಕಪ್ ಎಲ್ಲ ಆಯಿತು. ಅರಿಶಿನ ಅದು ಹಚ್ಚಿದ್ವಲ್ಲ, ಆ ಡ್ರೆಸ್ಸು ಸ್ನಾನ ಮಾಡ್ಕೊಂಡು ಮುಂಚೆ ಮತ್ತು ಬೇರೆ ರೆಡಿಯಾಗಿ ಬಂದಿದ್ರು ನೀರು ಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಈ ಡ್ರೆಸ್ಸು ಫುಲ್ ಹಾಳಾಗತ್ತಲ್ಲ ಅಂತ ಹೇಳ್ಬಿಟ್ಟು ನೀರು ಹಾಕೋದೇ ಒಂದು ವಿಡಿಯೋನ ನಾವು ಸಪ್ರೇಟಾಗಿ ಮಾಡಿದ್ದೀವಿ. ನೋಡ್ತಾ ಇರ್ಬೋದು. ಇವಾಗೆಲ್ಲ ಆ್ಯಕ್ಚುಲಿ ಇದು ಟ್ರೆಂಡ್ ಅಂತಲೇ ಹೇಳ್ಬೋದು. ಅದಾಯಿತು. ಮತ್ತು ಸ್ವಲ್ಪ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ್ಲು ಅದೇ ಡ್ರೆಸ್ಸಲ್ಲೇ. ಇದರಲ್ಲಿ ನೀರು ಹಾಕೋಣ ಮತ್ತು ಎರಡನೇ ಅರಿಶಿನ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಅಕ್ಕ ಟೇಸ್ ಇದು ಸೆಟ್ಗಳನ್ನೆಲ್ಲ ಫುಲ್ಲೆಲ್ಲ ತೊಗೊಂಡಿದ್ಲು, ಶಿವಮೊಗ್ಗದಲ್ಲೇ ತೊಗೊಂಡಿದ್ದು ಅನಿಸುತ್ತೆ. ತುಂಬ ಚೆನ್ನಾಗಿತ್ತು. ಬ್ರೈಡಲ್ ಸೆಟ್ ಎಲ್ಲೋಗೆ ಹಳದಿಗೆ ಅಂತಲೇ ಕೊಡ್ತಾರೆ ಸ್ಪೆಷಲ್ ಇವಾಗ ತೊಗೊಂಡಿದ್ಲು. ಅದೆಲ್ಲ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳಾಗಿರ್ಬೋದು, ಎಲ್ಲರ ಹತ್ರನೂ ಅರಿಶಿನ ಹಚ್ಚಿಸ್ತಾರೆ. ನನ್ನ ಅಕ್ಕನ ಮಗ ದಿಗಂತ್ ಅಂತ ಹೇಳ್ಬಿಟ್ಟು ಎಲ್ಲರೂ ಪ್ರತಿಯೊಬ್ಬರು ಹಚ್ಚಿದ್ರು. ನಾನು ಒಂದು ವೀಡಿಯೋ ಮಾಡೋಕ್ಕೆ ಅಂತೇಳಿ ಕೊಟ್ಟಿದ್ದೆ ಒಂದು ಹುಡುಗಿಗೆ. ನನ್ನ ವೀಡಿಯೋನೇ ಸ್ಕಿಪ್ ಮಾಡಿಬಿಟ್ಟಿದ್ದಾರೆ ಹುಡುಗಿ, ಮಾಡಿಲ್ಲ ಆ ಟೈಮಿಗೆ. ಏನು ಮಾಡೋಕ್ಕಾಗಲ್ಲ, ಅದಾಗತ್ತಲ್ವ ಒಂದೊಂದು ಟೈಮು. ಸೊ ಸ್ವಲ್ಪ ಕ್ಲಿಪ್ಗಳನ್ನ ತೊಗೊಂಡಿದ್ದೀನಿ. ಎಷ್ಟು ಕ್ಲಿಪ್ಗಳು ತೊಗೊಂಡಿದ್ದೀನೋ ಅಷ್ಟನ್ನೆಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ. ಇದು ನಮ್ಮ ದೊಡ್ಡಪ್ಪ, ನಮ್ಮ ಅಕ್ಕನ ಅಪ್ಪ ಆಗಬೇಕು. ಎಲ್ಲ ಪ್ರತಿಯೊಬ್ಬರು ಅರಿಶಿನ ಹಚ್ಚಿ ಮುಗಿದ ಮೇಲೆ ನಾವು ಸಣ್ಣೆಯಲ್ಲಿ ನೀರು ಹಾಕೋದು, ಅದನ್ನು ನಾನು ವ್ಲಾಗ್ನು ಇದಕ್ಕೆ ಕಂಟಿನ್ಯೂಷನ್ ಮಾಡ್ತೀನಿ. ಇವ್ರ ಪಕ್ಕದ ಮನೆಯವರು ಎಲ್ಲ ಪ್ರತಿಯೊಬ್ಬರು ಅಲ್ಲಿಯವರೆಲ್ಲ ಬಂದ್ಬಿಟ್ಟು ಹಚ್ತಾರೆ. ಫೋಟೋ ಪೋಸಿಗೆ ಅಂತ ಹೇಳ್ಬಿಟ್ಟು ನಾವು ಚೆಂಡು ಹೂವಿನ ದಳಗಳನ್ನೆಲ್ಲ ಬಿಡಿಸಿಟ್ಕೊಂಡಿದ್ವಿ. ಸೊ ಫೋಟೋ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹಾಕಿದ್ವಿ.
ತಲೆ ಎತ್ತಿ ಸರಿ. ಏ ಹನುಮಂತ, ಹನುಮಂತ ಹಿಂದಕ್ಕೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ದಬ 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 ಒಂದ್ಸಲ ಬೀಳ್ಬೇಕು ನೀರು. ನೀವು ನಿಧಾನಕ್ಕೆ ಎರಡು ಎರಡು ಚಂಬಾಕ್ ಬಿಡಿ. ಒಂದ್ಸಲ ಸುಮ್ಮನೆ ದಬ ದಬ ಬೀಳ್ಬೇಕು. ತಲೆ ಎತ್ತಿ, ತಲೆ ಎತ್ತಿ ನೀಟಾಗಿ. ಹಾಂ, ಸುಮ್ ಸುರಿದ್ಬಿಡಿ ದಬ ದಬ. ಸ್ವಲ್ಪ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ತಡ್ರಿ ತಡ್ರಿ, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್, ಒಂದ್ ಸ್ವಲ್ಪ.
ನೀವು ಕಣ್ಣು ಮುಚ್ಚಿ, ಏನು ತೊಂದರೆ ಇಲ್ಲ. ಕಣ್ಣು ಹಾಕಿ ಕಣ್ಮುಚ್ಚಿ. ಹಾ, ಕಣ್ಮುಚ್ಚಿ ಅಷ್ಟೇ.
ತಡ್ರಿ,
ಬಿಡು ಸಾಕು, ದಬ ದಬ ಹಾಕ್ಬಿಡು ಅಂತ. ಹಾ, ಹಂಗಾಕಿ. ನೀವು ಒಂದೇ ಸಲ ನೀರು ಬಿದ್ದರೆ ಫೋಟೋ ನೀಟಾಗಿ ಅಗಲಕ್ಕೆ ನೀಟಾಗಿ ಕಾಣ್ತೈತೆ.
ಸ್ವಲ್ಪ ತಡ್ರಿ ಸರ್.
ಅದನ್ನೇ ಹೊಡ್ತಾರೆ.
ಜರಡೆನ ನೆತ್ತಿ ಮೇಲೆ ಇಟ್ಕೊಳ್ರಿ.
ಇನ್ನೊಂದು ಎರಡು ಚಮಚ ಅಂದ್ರೆ ನಿಮಗೆ ಅರ್ಧ ಕೊಡ್ತಾರೆ ನೆನಪು ಬಂತಾ? ಏ
ತಡ್ರಿ ಒಂದೇ ಸೆಕೆಂಡ್, ಸ್ವಲ್ಪ ಜರಡೆ ಮುಂದೆ ಇಟ್ಕೊಳ್ರಿ.
ತಲೆ ಮೇಲೆ ಏ ತಿತ್ತಿ ಹಾಕಿ
ತಲೆ ಮೇಲೆ ಮತ್ತೆ ಹಾಕಿ, ಮತ್ತೆ ಹಾಕಿ, ಹಾಕಿ ಹಾಕಿ ಹಾಕಿ.
ಹಾಕಿ, ಒಂದೇ ಸಲ ಹಾಕಿ. ಹಾ, ಇನ್ನೊಂದು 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 ಕೊಡ್ತಾನೆ. ಹಾಕಿ, ಇನ್ನೊಂದ್ಸರಿ ಹಾಕ್ಬಿಡಿ. ಹಾಕಿ, ಹ್ಞೂ, ಹಾಕಿ ನೀವು. ಓಕೆ, ಜಲ್ದಿ ತೆಗೀರಿ, ಹಂಗೆ ಒಂದು ಕೊಡ್ತಾನೆ ಇನ್ನೊಂದು. ಈಗ ಬಿಸಿರ್ಬೇಕೇನ್ರಿ? ಹಾಂ, ಸರಿ ಐತಲ್ಲ? ಒಂದು ಸ್ವಲ್ಪ ಕಣ್ಣೀರು ಬಿದ್ದರೆ ಸಾಕ. ತುಂಬ್ಕೊಳ್ಳಿ ತುಂಬ್ಕೊಳ್ಳಿ, ಪಟ್ಟ ತುಂಬ್ಕೊಂಡು ಸಲ ಹಾಕಿ. ಹ್ಞೂ, ಹಾಕಿ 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 ಹಾಕಿ, ಒಂದು ತಲೆ ಮೇಲೆ ಹಾಕಿ.
ಕೆಣ್ಣ ಮೇಲೆ ಎತ್ತಿ, ಕೆಣ್ಣ ಮೇಲೆ ಎತ್ತಿ.
ಹ್ಞೂ, ಓಕೆ, ಬೇರೆ ಒಬ್ಬರಿಂದ ಕೊಡ್ತಾನೆ ಹಾಕಿ. ಒಂದು ಐದು ಜನ ಹಾಕಿ ಒಟ್ಟು. ಮೂರಾದ್ರೆ ಇನ್ನೊಬ್ರು ಹಾಕಿ. ಹಾಂ, ಸರಿ ಆಯ್ತಾ? ಸ್ವಲ್ಪ ಆಯ್ತು. ಮಗ ಬಂದು ಏನು ಕೊಡತ್ತೆ. ತಲೆ ಎತ್ತಿ ಕೊಡ್ಪಾನ ಹೇಳಿ ಮುಗೀತು, ಸೋರ್ಬೇಡ ಅಂತಂದು.
ಕೆಣ್ಣ ಮೇಲೆ ಎತ್ತಿ.
ಹಾಂ, ಇನ್ನೊಬ್ರು ಹಾಕಿ, ಅಲ್ಲಿ ಐದು ಜನ ಆಗುತ್ತೆ. ಹಾಂ, ಅಡ್ಡಿಲ್ಲ. ಯಾರು ಯಾವ ಹೊತ್ತಿಗೆ ಬರುತ್ತೆ ಅಂತ ಗೊತ್ತಾಗಲ್ಲಪ್ಪ. ಹಾಂ, ಈಗ ಸರಿ ಆಯ್ತು ನೋಡ್ರಿ. ಈಗ ಸರಿ ಆಯ್ತು ಮತ್ತೆ. ಅಲ್ಲ, ಇಲ್ಲಿ ನಮ್ಮ ಕ್ಯಾಮ್ರಾ ಮೇಲೆ ಹಾಕ್ಬಿಡಿ ಮತ್ತೆ ನೀವು. ತೆಗೀರಲ್ಲ ಸರಿ ಸರಿ.
ನಾವುಗಳನ್ನು ಸ್ವಲ್ಪ ಅರಿಶಿಣದಲ್ಲಿ ಆಟ ಆಡಿದ್ವಿ, ತುಂಬ ಚೆನ್ನಾಗಿತ್ತು, ಮಜಾ ಇತ್ತು. ಆ್ಯಂಡ್ ಅದಾದಮೇಲೆ ಮನೆ ಇನ್ನೇನು ಬಿಡಬೇಕು ಅನ್ನೋ ಅಷ್ಟರಲ್ಲಿ ನಾವು ಹಾಲು ತುಪ್ಪ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾರೆ. ಸೊ ಎಲ್ರಿಗೂ ಕಾಲಿಗೆ ಬಿದ್ದುಬಿಟ್ಟು ಕುತ್ಕೊಳ್ಬೇಕು, ನಮಸ್ತೆ ಮಾಡ್ಕೊಂಡು. ಎಲ್ಲರೂ ಮನೆಯವರು, ರಿಲೇಷನ್ಸು, ಪ್ರತಿಯೊಬ್ಬರೂ ಅದು ಬಾಳೆಹಣ್ಣು ಮತ್ತು ಸಕ್ಕರೆ, ಅದರಲ್ಲಿ ಸ್ವಲ್ಪ ಹಾಲು, ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ಪೀಸನ್ನ ತಿನ್ನಿಸ್ಬೇಕು. ಈಗ ನಾನು ಕೂಡ ಆರತಿ ಮಾಡ್ತಾಯಿದ್ದೀನಿ. ಆರತಿ ಮಾಡಿಬಿಟ್ಟು ಅಕ್ಷತೆ ಹಾಕ್ಬಿಟ್ಟು ಹಾಲು ತುಪ್ಪನ ತಿನ್ನಿಸ್ಬೇಕು. ಅದೇನೋ ಒಂದು ಸಂಪ್ರದಾಯ. ಸೊ ಮಾಡ್ತಾಯಿದ್ವಿ. ಆ್ಯಂಡ್ ತುಂಬ ಬೇಜಾರಾಗಿದ್ಲು ಅಕ್ಕ, ಯಾಕಂದರೆ ಇನ್ನೇನು ಅವಳು ಮನೆಯಿಂದ ಹೊರಡೋ ಟೈಮ್ ಬಂತು. ನನ್ನ ಅಕ್ಕ ಹೇಳಬೇಕು ಅಂದರೆ ನನ್ನ ಅಕ್ಕನ ಮಳೆ ಇವಳೇ ನನ್ನ ಅಕ್ಕ, ದೊಡ್ಡ ಅಕ್ಕ. ಅಂದರೆ ಅವಳಿಗೂ ಅಕ್ಕ ಆಗಬೇಕು. ನಮ್ಮ ದೊಡ್ಡಮ್ಮನ ಮಗಳು ಇಬ್ಬರೂ ಅಷ್ಟೇ. ನಾನು ಲಾಸ್ಟ್ ವ್ಲಾಗಲ್ಲಿ ಕೂಡ ಹೇಳಿದ್ದೀನಿ. ಅವಳಿಗೆ ತುಂಬ ಫೀಲಿಂಗ್ ಇತ್ತು, ಯಾಕಂದರೆ ನನ್ನ ಅಕ್ಕ ಬೆಳೆದಿದ್ದೆಲ್ಲ ಅವಳು ಅಕ್ಕನ ಮನೇಲಿ ಮನೇಲೇ. ಎಲ್ರಿಗಿನ್ನ ತುಂಬ ಫೀಲ್ ಮಾಡ್ಕೊಂಡ್ಳು, ತುಂಬ ಕಷ್ಟಪಟ್ಟಳು ತಂಗಿ ಮದುವೆಗೋಸ್ಕರ.
ನಾನೇ ಮಾಡಬೇಕು ಅನ್ನೋ ಇದರಲ್ಲಿ ಪಾಪ ತುಂಬ ಕಷ್ಟಪಟ್ಟು ಮದುವೆ ಮಾಡ್ತಾಯಿದ್ದಾಳೆ ಅವಳು. ಆ್ಯಂಡ್ ಕಷ್ಟಪಟ್ಟು ಮದುವೆ ಮಾಡ್ತಿದ್ದಾಳೆ ಅನ್ನೋದಕ್ಕಿಂತ ನಮ್ಮನ್ನೆಲ್ಲ ಬಿಟ್ಬಿಟ್ಟು ತುಂಬ ದೂರ ಬೆಳಗಾಂ ಅಲ್ಲಿ ಇರಬೇಕಲ್ಲ ಅನ್ನೋ ಇದು ತುಂಬ ಫೀಲಿಂಗ್ ಇತ್ತು ಅವಳಲ್ಲಿ. ನನಗೆ ನೋಡಿದ್ರೇ ಗೊತ್ತಾಗ್ತಾಯಿತ್ತು ಪಾಪ. ಏನು ಮಾಡೋದು, ಎಲ್ಲ ಹೆಣ್ಮಕ್ಳದ್ದು ಪರಿಸ್ಥಿತಿ ಹಾಗೆಯೇ, ಹೋಗಲೇಬೇಕು, ಒಂದಲ್ಲ ಒಂದಿನ ಗಂಡನ ಮನೆಗೆ ಹೋಗಲೇಬೇಕು. ಎಷ್ಟು ದಿನ ಅಂತ ತವ್ರ ಮನೇಲಿ ಇರೋಕ್ಕಾಗತ್ತೆ? ನಾವಾಗಲಿ ನೀವಾಗಲಿ ಯಾರೇ ಆದರೂ ಅಷ್ಟೇ, ಹೆಣ್ಣು ಅಂತ ಹುಟ್ಟಿದ ಮೇಲೆ ಹೋಗಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ತುಂಬ ಅಳ್ತಾಯಿದ್ಲು ಅಕ್ಕ. ಆ್ಯಂಡ್ ನನ್ನ ಅಕ್ಕನ ಮಕ್ಕಳು ಆರಾಧ್ಯ ದಿಗಂತ ಅಂತ ಹೇಳ್ಬಿಟ್ಟು, ಇದು ನನ್ನ ತಂಗಿ ಮೇಘನ. ಎಲ್ಲರೂ ಪ್ರತಿಯೊಬ್ಬರು ಸಣ್ಣ ಮಕ್ಕಳಿಂದ ಹಿಡಿದ್ಬಿಟ್ಟು ದೊಡ್ಡವ್ರ ತನಕನೂ ಹಾಲು ತುಪ್ಪನ ತಿನ್ನಿಸಿ, ನನ್ನ ಬಬ್ಬು ಕೈಯಲ್ಲೂ ಕೂಡ ತಿನ್ನಿಸಿದ್ವಿ. ಇದೆಲ್ಲ ಆದ ಮನೆ ಬಿಡೋ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಹೊಸ್ಲಿಗೆ ತೊಳ್ಕೊಂಡ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಕುಂಕುಮ ಎಲ್ಲ ಹಚ್ಬಿಟ್ಟು ಸ್ವಲ್ಪ ಆರತಿ ಎಲ್ಲ ಮಾಡಿಬಿಟ್ಟು ಆಮೇಲೆ ಇದು ಇದಿರುತ್ತೆ ನಮಸ್ತೆ ಮಾಡಿಬಿಟ್ಟು ಪ್ರತಿಯೊಂದು ಹೆಣ್ಮಕ್ಳಿಗೂ ಹುಟ್ದಾಗಿಂದ ತನ್ನ ತವ್ರ ಮನೆಯಲ್ಲೇ ಇದ್ಬಿಟ್ಟು ಈಗ ಮನೆ ಬಿಡೋ ಸಮಯ ಬಂದಾಗ ಎಷ್ಟು ಫೀಲಿಂಗ್ ಇರುತ್ತಲ್ವ, ಅದೆಲ್ಲ ನನಗೂ ಗೊತ್ತು. ಆ್ಯಂಡ್ ಪ್ರತಿಯೊಂದು ಹೆಣ್ಣಿನ ಜೀವನದಲ್ಲೂ ಇದು ನಡೆದೇ ನಡೆಯುತ್ತೆ. ಅದು ತುಂಬ ಬೇಜಾರಾಗತ್ತೆ ಈ ದಿನ, ಎಲ್ಲರಿಗೂ ನೋವನ್ನು ಉಂಟು ಮಾಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಸಣ್ಣವರಿದ್ದಾಗಿಂದ ಹುಟ್ಟಿ ಬೆಳೆದು ಆಡಿದ ಮನೆನ ಸಡನ್ಲಿ ಬಿಟ್ಟು ಹೋಗಬೇಕು ಅಂದರೆ ಬೇಜಾರು ಆಗೇ ಆಗತ್ತೆ, ಏನೂ ಮಾಡೋಂಗಿಲ್ಲ, ಅದು ಜಗದ ನಿಯಮ ಅಂತಲೇ ಹೇಳ್ಬೋದು. ಅಕ್ಕಿ ಇಟ್ಕೊಂಡ್ಬಿಟ್ಟು ತವ್ರ ಮನೆ ಹಾಲು ಉಕ್ತಂಗೆ ಉಕ್ಲಿ ಅಂತ ಹೇಳ್ಬಿಟ್ಟು ಮೂರು ಸರಿ ಏನೋ ಈ ಥರ ಹಿಂದ್ಗಡೆ ಹಿಂಗೆ ತಿರುಗ್ಬಿಟ್ಟು ಹಾಕಬೇಕು, ಮತ್ತೆ ತಿರುಗ್ಬಿಟ್ಟು ಮುಂದೆ ನೋಡೋಂಗಿಲ್ಲ, ಆ ಥರನೇ ಫುಲ್ಲು ಮುಂದೆ ಫ್ರಂಟಲ್ಲಿ ನಡ್ಕೊಂಡು ಹೋಗಬೇಕು. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಒಂದು ಅಡ್ಡ ಪಂಚೆ ಇಟ್ಟಿರ್ತಾರೆ, ಮತ್ತೆ ರಿಟರ್ನ್ ನೋಡಬಾರ್ದು ಅನ್ನೋ ಕಾರಣಕ್ಕೆ. ಅದಾದಮೇಲೆ ಹೇಳಿದ್ನಲ್ಲ ಆಪೋಸಿಟ್ ಮನೆಯಲ್ಲೇ ಬಿಟ್ಟಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ತನಕ ಹೋಗೋ ವೀಡಿಯೋನ ನಾನು ಮಾಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೊಂದು ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಓಕೆ, ವೆಯ್ಟ್ ಮಾಡ್ತಾಯಿರಿ, ರಿಸೆಪ್ಷನಿಂದ ವ್ಲಾಗ್ ಬರುತ್ತೆ ನೆಕ್ಸ್ಟು. ಬಾಯ್ ಬಾಯ್ ಎಲ್ರಿಗೂ.